ಬಂಡೂರು ಮರಿಗಳು ಬೇಕಣ್ಣ ನಿಮಗೆ, ಫುಲ್ ವೀಡಿಯೋ ನೋಡಿ ಹಾಗೆ.
ಈ ಲೊಕೇಶನ್ ಬಂದು ಮಳವಳ್ಳಿ ಟೌನು, ಶಾಂತಿ ಕಾಲೇಜು ಮತ್ತು HP petrol bunk between ಒಂದು ಅಬಕಾರಿ ಆಫೀಸ್ ಇದೆ. ಆ ಅಬಕಾರಿ ಆಫೀಸ್ ಹಿಂಭಾಗನೇ.
ನೀವು ಅಷ್ಟೇ ವಾಟ್ಸಪ್ಪಲ್ಲಿ ವಾಯ್ಸ್ ನೋಟ್ ಕಳಿಸ್ಕೊಡಿ ನನಗೆ, ನಾವು ಇಂಥ ಊರವರು ಇವತ್ತು ಬರ್ತಾ ಇದ್ದೀವಿ, ಕಾಲ್ ಬ್ಯಾಕ್ ಮಾಡಿ, ಖಂಡಿತವಾಗ್ಲೂ ಮಾತಾಡ್ತೀನಿ ನಾನು. ಈ ಥರ ನೀವು ವಾಟ್ಸಪ್ಪಲ್ಲಿ ನಮಗೆ ಕಮ್ಯುನಿಕೇಟ್ ಮಾಡಿದಾಗ ಅಥವಾ ನಮಗೆ ಒಂದು ಸ್ಕ್ರೀನ್ಶಾಟ್ ಆದರೂ ಕಳಿಸಿ, ನಮ್ಗೆ ಈ ಮರಿ ಇಷ್ಟ ಆಗಿದೆ, ಇದು ಏನು ರೇಟ್ ಆಗುತ್ತೆ. ಹಾಯ್, VASURA farming, ಇದೇ ನಮ್ಮ V Farm mini set. ಸುಮಾರು ಒಂದು 30 ಕುರಿಮರಿಗಳ ತನಕ ಇಲ್ಲಿ ಸ್ಪೇಸ್ ಇದೆ ನಿಮಗೆ, ಇಲ್ಲಿ ನೋಡ್ಬೋದು ನೀವು.
ವೀಕ್ಲಿ ವೀಕ್ಲಿ ಒಂದು ಬ್ಯಾಚ್ ಮಾಡಿ ಮರಿಗಳನ್ನ ಏನು ನಾವು ಕಸ್ಟಮರ್ಗಳಿಗೆ ಕೊಡ್ತಾ ಇದ್ದೀವಿ, ಅದೆಲ್ಲನೂ ನಾವು ಇಲ್ಲಿ V Farm mini set ಒಳಗಡೆ ಮರಿಗಳನ್ನ ಹಾಕೋದು ನಾವು. ಮತ್ತು ಈ ಲೊಕೇಶನಲ್ಲಿ ನಾವು ಕಸ್ಟಮರ್ಗಳಿಗೆ ಕೊಡ್ತಾ ಇರೋದು ಮರಿಗಳನ್ನ. ಇಲ್ಲಿ ಮರಿಗಳನ್ನ ಎಷ್ಟು ಸ್ಟೋರ್ ಮಾಡ್ಕೋಬೋದು ಮತ್ತು ಇದು ಕನ್ಸ್ಟ್ರಕ್ಷನ್ ಹೆಂಗಾಗಿದೆ, ಸ್ಟೋರೇಜ್ಗೆ ಏನು ಸ್ಪೇಸ್ ಬಿಟ್ಕೊಂಡಿದ್ದೀವಿ, ಇದೆಲ್ಲ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಮಾಡಿದ್ದೀನಿ. ಮೊದಲು ಪ್ರೀವಿಯಸ್ ವೀಡಿಯೋ ನೋಡ್ಕೊಂಡು ಬಂದು ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡಿ.
ಒಂದು 20ರಿಂದ 25 ಕುರಿಮರಿಗಳು ಒಂದು ಬ್ಯಾಚಿಗೆ ರೆಡಿ ಮಾಡ್ತೀವಿ. ತುಂಬ ನೆಸೆಸರಿ ಇದು ಯಾರು ಆರ್ಡರ್ ಹಾಕಿದ್ರೆ ಮಾತ್ರ ಎರಡನೇ ಬ್ಯಾಚ್ ರೆಡಿ ಮಾಡೋದು ನಾವು. ವೀಕ್ಲಿ ವೀಕ್ಲಿ ಒಂದು ಬ್ಯಾಚ್ ಅಂತೂ ಕಂಪಲ್ಸರಿ ರೆಡಿ ಮಾಡೇ ಮಾಡ್ತೀವಿ. ಆ ಒಂದು ಬ್ಯಾಚಲ್ಲಿ 20ರಿಂದ 25 ಮರಿ ಇರುತ್ತೆ. ಅದರಲ್ಲಿ ಅಡ್ವಾನ್ಸ್ ಹಾಕಿರೋರಿಗೆ ಆಲ್ಮೋಸ್ಟ್ ಒಂದು 50 to 60% ಮರಿಗಳು ಅಡ್ವಾನ್ಸ್ ಹಾಕಿರೋದೇ ಇರುತ್ತೆ. ಯಾಕಂದರೆ ಈಗ ನಮಗೂ ಅಷ್ಟೇ ಆರ್ಡರ್ ಏನು ಬರುತ್ತೆ ಅದ್ರ ಮೇಲೆ ಮರಿ ಹಾಕಬೇಕು ಬ್ಯಾಚಿಗೆ. ಸೊ ಅದಕ್ಕೆ ಈಗ ಆರ್ಡರ್ ಫಾರ್ ಎಕ್ಸಾಂಪಲ್ ಈಗ ಒಂದು 25 ಮರಿ ಹಾಕಿದ್ರೆ ಅದರಲ್ಲಿ ಒಂದು 15ರಿಂದ 16 ಮರಿ ಅಡ್ವಾನ್ಸ್ದೇ ಇರುತ್ತೆ. ಯಾವಾಗಲೂ ವೀಕ್ಲಿ ವೀಕ್ಲಿ ನಿಮಗೆ 8 ಮರಿ 10 ಮರಿ Available ಇದ್ದೇ ಇರುತ್ತೆ. ನಾವು ಮಿಕ್ಸ್ಡಲ್ಲಿ ಹಾಕ್ತೀವಿ, ಬರೀ ಪ್ಯೂರ್ ಬ್ಲಡ್ ಲೈನ್ ಬಂಡೂರು ಮಾತ್ರ ನಾವು ಮಾಡ್ತಾ ಇಲ್ಲ, ನಾವು ಕ್ರಾಸ್ ಬಂಡೂರು ಮಾಡ್ತಾ ಇದ್ದೀವಿ, ಅದರಲ್ಲೇ ಹೈ ಕ್ವಾಲಿಟಿದು ಮಾಡ್ತೀವಿ, ಕ್ರಾಸ್ ಬಂಡೂರಲ್ಲೇ ಹೈ ಕ್ವಾಲಿಟಿದು ಮಾಡ್ತಾ ಇದ್ದೀವಿ. ಮತ್ತು ಪ್ಯೂರ್ ಬ್ಲಡ್ ಲೈನ್ ಬಂಡೂರುಗಳನ್ನು ಟಾಪ್ ಕ್ವಾಲಿಟಿ ಮರಿಗಳು ಹಾಕಿರ್ತೀವಿ ಬ್ಯಾಚ್ಗೆ. ಮತ್ತು ಬನ್ನೂರು ನಾಟಿ ಮರಿಗಳು ಯಾರ್ಯಾರು ಕೇಳಿದ್ದೀರಾ ಅವರು ಆ ಥರದ ಮರಿಗಳು ಕೊಡ್ತೀವಿ. ಯಾಕಂದರೆ 5 ಬೆರಳು ಒಂದೇ ಥರ ಇರಲ್ಲ, ಎಲ್ಲರೂ ಕೇಳ್ತಾರೆ ಈಗ ನಮ್ಗೆ ನಾಟಿ ಮರಿನೇ ಬೇಕು ಅಂತ ಇಷ್ಟಪಡೋರು ಇದ್ದಾರೆ, ಕೆಲವರು ನಮಗೆ ಬಂಡೂರು ಕ್ರಾಸಲ್ಲಿ ಬೇಕು ಅನ್ನೋರು ಇಷ್ಟಪಡೋರು ಇದ್ದಾರೆ, ಕೆಲವರು ಪ್ಯೂರ್ ಬ್ಲಡ್ ಲೈನೇ ಬೇಕು ಅಂತಾರೆ. ಈಗ ಫಾರ್ ಎಕ್ಸಾಂಪಲ್ ಈಗ ಹುಡುಗರುಗಳಿಗೆ ಗೊತ್ತಿರುತ್ತೆ, ಗಾಡಿ ರಾಯಲ್ ಎನ್ಫೀಲ್ಡ್ ಎಲ್ರಿಗೂ ಇಷ್ಟ ಇರಲ್ಲ, ಅಥವಾ ಪಲ್ಸರ್ ಗಾಡಿನೇ ಎಲ್ರಿಗೂ ಇಷ್ಟ ಇರಲ್ಲ, ಕೆಲವರು ಸ್ಪ್ಲೆಂಡರ್ ಗಾಡಿ ಇಷ್ಟ ಅಂತಾರೆ, ಏನು ಮಾಡೋಣ? ಸೊ ಹಂಗಾಗಿ ಎಲ್ಲ ಥರದ ಮರಿಗಳು ನಾವು ಮಿಕ್ಸ್ಡಲ್ಲಿ ಹಾಕ್ತೀವಿ. ನಾವು ಮೂರೇ ಥರ ವೇರಿಯೇಷನ್ಸ್ ನಾವು ಹಾಕೋದು, ಒಂದು ನಾಟಿ ಬನ್ನೂರು ಮರಿಗಳು, ಒಂದು ಬಂಡೂರು ಕ್ರಾಸಲ್ಲಿ ಹಾಕ್ತೀವಿ, ಇಲ್ಲ ಪ್ಯೂರ್ ಬ್ಲಡ್ ಲೈನ್ ಬಂಡೂರು ಹಾಕ್ತೀವಿ. ಫೀಮೇಲು ಮೇಲು ಎರಡು ಥರದವು ಯಾವಾಗಲೂ Available ಇರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ನಮ್ಮ ಈ ಲೊಕೇಶನ್ಗೆ ಬಂದು ಆನ್ ಸ್ಪಾಟು 2 3 4 ತಗೋತೀನಿ ಅಂದರೆ ಆನ್ ಸ್ಪಾಟ್ ಬಂದು ಇಲ್ಲಿ ತಗೋಬೋದು. ಅಥವಾ ನಿಮ್ಗೆ ಏನಾದರೂ ಮೋರ್ ದ್ಯಾನ್ 4 ಶಿಪ್ಸ್ ಬೇಕು ಅಂತಂದರೆ ನೀವು ಆರ್ಡರ್ ಹಾಕಲೇಬೇಕು. ಯಾಕಂದರೆ ನಮಗೂ 4 ಶಿಪ್ಸ್ ಮೇಲೆ ಸಡನ್ನಾಗಿ ಕೊಡೋದಕ್ಕಾಗಲ್ಲ ಮರಿಗಳನ್ನ, ಬೇರೆಯವ್ರದ್ದೆಲ್ಲ ಆರ್ಡರ್ ಇರುತ್ತೆ. ನೀವು ಈ ವಾರ ಆರ್ಡರ್ ಹಾಕಿದ್ರೆ ನಿಮಗೆ ಈ ವೀಕ್ ಒಳಗಡೆ ಒಂದು 6 ಡೇಸ್ ಒಳಗಡೆನೆ ನಾವು ರೆಡಿ ಮಾಡಿ ನಿಮಗೆ ಮರಿಗಳನ್ನ ಕೊಡ್ತೀವಿ. ಮತ್ತು ಇದು ನಮ್ಮದು ಲೊಕೇಶನ್ ಬಂದು ಮಳವಳ್ಳಿ ಟೌನಲ್ಲೇ ಇರೋದು. ಅಬಕಾರಿ ಆಫೀಸ್ ಇದೆ ಈ ಕಡೆ ಲೆಫ್ಟ್ ಸೈಡು, ನಾನು ನಿಮಗೆ ತೋರಿಸ್ತೀನಿ. ಮೈಸೂರು ಮೈನ್ ರೋಡಲ್ಲೇ ಶಾಂತಿ ಕಾಲೇಜು ಮತ್ತು ಒಂದು HP petrol bunk ಇದೆ, ಆ ಬಿಟ್ವೀನ್ ಮಧ್ಯದಲ್ಲಿ ಒಂದು ಅಬಕಾರಿ ಆಫೀಸ್ ಇದೆ. ಕರೆಕ್ಟಾಗಿ ನೋಟ್ ಡೌನ್ ಮಾಡ್ಕೊಳ್ಳಿ. ಶಾಂತಿ ಕಾಲೇಜು ಮತ್ತು HP petrol bunk ಎರಡು ಬಿಟ್ವೀನಲ್ಲಿ ಒಂದು ಅಬಕಾರಿ ಆಫೀಸ್ ಬರುತ್ತೆ. ಅಬಕಾರಿ ಆಫೀಸ್ ಹಿಂಭಾಗದಲ್ಲೇ ಈ ಮನೆ ಇರೋದು. ನಾನು ನಿಮಗೆ ಅಬಕಾರಿ ಆಫೀಸ್ನ ವಿಜುವಲ್ಸಲ್ಲಿ ತೋರಿಸ್ತೀನಿ. ಅಬಕಾರಿ ಆಫೀಸ್ ಹಿಂಭಾಗದಲ್ಲೇ ಈ ಮನೆ ಇರೋದು. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ಮಾಡಿ. ಯೂಶ್ವಲಿ ಕಾಲ್ ನಾನು ರೆಸ್ಪಾಂಡ್ ಮಾಡಲ್ಲ, ಯಾಕೆ ಅಂತಂದರೆ ನಾವು ಡ್ಯೂಟಿಲಿದ್ದೀವಿ. 9 to 5 o'clock ನಾವು ಡ್ಯೂಟಿಲಿ ಇರೋದ್ರಿಂದ, ನಾವು ಪ್ರೊಫೆಷನ್ ಬಂದು ಲೆಕ್ಚರರು, ಸೊ ಹಾಗಾಗಿ 9 to 5 busy ಇರ್ತೀನಿ, ಪಿಕ್ ಮಾಡೋದಕ್ಕಾಗಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ಯಾರು ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲೇ ವಾಯ್ಸ್ ನೋಟ್ ಕಳಿಸಿ. ಯಾರು ವಾಯ್ಸ್ ನೋಟ್ ಕಳಿಸಿರ್ತೀರಾ, 200% ಅವ್ರಿಗೆ ನಾನು ರಿಪ್ಲೈ ಮಾಡೇ ಮಾಡಿರ್ತೀನಿ. ನೀವು ಅಷ್ಟೇ ವಾಟ್ಸಪ್ಪಲ್ಲಿ ವಾಯ್ಸ್ ನೋಟ್ ಕಳಿಸ್ಕೊಡಿ ನನಗೆ. ನಾವು ಇಂಥ ಊರವರು, ಇವತ್ತು ಬರ್ತಾ ಇದ್ದೀವಿ, ಅಥವಾ ನಮಗೆ ಒಂದು ಸ್ಕ್ರೀನ್ಶಾಟ್ ಆದರೂ ಕಳಿಸಿ, ನಮ್ಗೆ ಈ ಮರಿ ಇಷ್ಟ ಆಗಿದೆ, ಇದು ಏನು ರೇಟ್ ಆಗುತ್ತೆ, ಈ ಥರ ನೀವು ವಾಟ್ಸಪ್ಪಲ್ಲಿ ನಮಗೆ ಕಮ್ಯುನಿಕೇಟ್ ಮಾಡಿದಾಗ ನಾನು ಫ್ರೀ ಮಾಡ್ಕೊಂಡು ನಿಮ್ಗೆ ನಾನೇ ಕಾಲ್ ಮಾಡ್ತೀನಿ. ನಿಮ್ಮ ನಂಬರ್ ಏನು ನಮ್ಗೆ ಬಂದಿರುತ್ತೆ ರೆಸ್ಪಾಂಡ್ ಮಾಡಿರೋದಕ್ಕೆ, ಆ ನಂಬರ್ಗೆ ನಾನೇ ಕಾಲ್ ಮಾಡ್ತೀನಿ. ಕಾಲ್ ಬ್ಯಾಕ್ ಮಾಡಿ ಖಂಡಿತವಾಗ್ಲೂ ಮಾತಾಡ್ತೀನಿ ನಾನು. ಫರ್ದರ್ ಡೀಟೇಲ್ಸ್ಗೆ ಇನ್ನೊಂದು ವಿಡಿಯೋ ಮಾಡ್ಕೊಡ್ತೀನಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಚಾನಲ್ಲು ಮತ್ತು ಯೂಟ್ಯೂಬ್ ಶಾರ್ಟ್ಸ್ಗಳಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಕ್ವಾಲಿಟಿ ಮರಿಗಳದ್ದು ಏನೇನು ಸೋಲ್ಡ್ ಔಟ್ ಆಗಿದೆ ಮತ್ತು ಏನೇನು ತರಿಸ್ತಾ ಇದ್ದೀವಿ ಎಲ್ಲ ನಾನು ಹಾಕಿರ್ತೀನಿ. ಒಂದ್ಸಲ ಹೋಗಿ ನನ್ನ ಯೂಟ್ಯೂಬ್ ಶಾರ್ಟ್ಸು ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸು ಎರಡನ್ನೂ ಒಂದ್ಸಲ ವಾಚ್ ಮಾಡಿ. ಅದರಲ್ಲಿ ನಿಮಗೆ ವೇರಿಯೇಷನ್ಸ್ ನಿಮಗೆ ಗೊತ್ತಾಗುತ್ತೆ, ಯಾವ ವೇರಿಯೇಷನ್ಸಲ್ಲಿ ನಮ್ಮ ಹತ್ರ ಮರಿ ಇದಾವೆ ಅಂತ. ಫರ್ದರ್ ಡೀಟೇಲ್ಸ್ಗೆ ನೀವು ವಾಟ್ಸಪ್ ಮಾಡಿ. Thank you ಅಣ್ಣ.